ನಮಸ್ಕಾರ, ನಿಮ್ಮೆಲ್ಲರಿಗೂ ನನ್ನ ಕನ್ನಡ ಚಾನಲ್ನಲ್ಲಿ ಸ್ವಾಗತ. Welcome to my Kannada channel. आप सबको मेरे कन्नड़ा चैनल में स्वागत है. ಪಾಠ ಹನ್ನೆರಡು, ಪ್ರವಾಸ ಹೋಗೋಣ. ಇವತ್ತು ನಾವು ಇದರ ಅಭ್ಯಾಸವನ್ನು ಮಾಡೋಣ. ಮೊದಲಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕ್ವಶನ್ ನಂಬರ್ ಒನ್, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಆನ್ಸರ್, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಕ್ವಶನ್ ನಂಬರ್ ಟು, ಪ್ಲಾಟ್ಫಾರಂ ಎಂದರೇನು? ಆನ್ಸರ್, ಪ್ಲಾಟ್ಫಾರಂ ಎಂದರೆ ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿದ ಜಾಗ. ಕ್ವಶನ್ ನಂಬರ್ ತ್ರೀ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಆನ್ಸರ್, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜು ಜೊತೆ ಸಂವಾದ ನಡೆಸಿದರು. ಕ್ವಶನ್ ನಂಬರ್ ಫೋರ್, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಆನ್ಸರ್, ರೈಲು ಚುಕ್ ಬುಕ್ ಎಂದು ಶಬ್ದ ಮಾಡುತ್ತಾ ಚಲಿಸುತ್ತದೆ. ಈಗ ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಕ್ವಶನ್ ನಂಬರ್ ಒನ್, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಆನ್ಸರ್, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ, ಏಕೆಂದರೆ ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಕ್ವಶನ್ ನಂಬರ್ ಟು, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತದೆ? ಆನ್ಸರ್, ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜು ರೂಮು, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿಗಳ ಸೌಲಭ್ಯಗಳಿರುತ್ತದೆ. ಈಗ ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಕ್ವಶನ್ ನಂಬರ್ ಒನ್, ನಿಮ್ಮದು ಯಾವ ಊರು ಮಕ್ಕಳೇ? ಯಾರು? ಕೆನಡಿ. ಯಾರಿಗೆ? ಮಕ್ಕಳಿಗೆ. ಈ ಮಾತನ್ನು ಯಾರು ಹೇಳಿದರು? ಕೆನಡಿ. ಯಾರಿಗೆ ಹೇಳಿದನು? ಮಕ್ಕಳಿಗೆ. ಕ್ವಶನ್ ನಂಬರ್ ಟು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು? ಮಕ್ಕಳು. ಯಾರಿಗೆ? ಮಧುಗೆ. ಕ್ವಶನ್ ನಂಬರ್ ತ್ರೀ, ಅದೋ ರೈಲು ಬಂದೇ ಬಿಟ್ಟಿತು. ಯಾರು ಹೇಳಿದರು? ಕಾರ್ತಿಕ್. ಯಾರಿಗೆ? ಮಕ್ಕಳಿಗೆ ಹೇಳಿದನು. ಈಗ ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ, ನಾಲ್ಕು ಆಪ್ಷನ್ಸನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಪದವನ್ನು ಆರಿಸಿ ಬರಿಬೇಕು, ಓಕೆನಾ? ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ. ಇಲ್ಲಿಗೆ ಆನ್ಸರ್ ಪ್ರವಾಸಕ್ಕೆ.
ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ? ಸೆಕೆಂಡ್ ಒನ್, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಸೊ ಇದರಲ್ಲಿ ಆಯ್ಕೆ ಮಾಡಿ ಬರಿಬೇಕು. ಕಂಬಿಗಳ ಮೇಲೆ ರೈಲು ಚಲಿಸುತ್ತದೆ. ಮೂರನೆಯದು, ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಯ ಭಾವನೆಯು ಎದ್ದು ಕಾಣುತ್ತದೆ. ಇದರಲ್ಲಿ ಯಾವುದು? ಶಾಂತತೆ. ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಮೂರ್ತಿಗಳ ಮುಖದಲ್ಲಿ ಡ್ಯಾಶ್ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ಈಗ ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಇಲ್ಲಿ ಸ್ಥಳಗಳನ್ನು ಕೊಟ್ಟಿದ್ದಾರೆ, ಇಲ್ಲಿ ಸ್ಥಳಗಳ ವಿಶೇಷಗಳನ್ನು ಕೊಟ್ಟಿದ್ದಾರೆ. ಕರೆಕ್ಟ್ ಆನ್ಸರ್ಸ್ನ ಆಯ್ಕೆ ಮಾಡಿ ಇಲ್ಲಿ ಬರಿಬೇಕು. ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ. ಭಾಷಾ ಚಟುವಟಿಕೆ. ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ: ವಿಧಾನಸೌಧ ಬೆಂಗಳೂರಿನಲ್ಲಿದೆ. ಇಲ್ಲಿ ಇವರು ಆನ್ಸರ್ಸ್ ಅನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಕ್ವಶನ್ಸ್ ಬರಿಬೇಕು, ಕ್ವಶನ್ ಬರಿಬೇಕು, ಆಯ್ತಾ? ವಿಧಾನಸೌಧ ಯಾವ ಊರಿನಲ್ಲಿದೆ? Question mark. ಈಗ ಈ ಮೂರನ್ನು ಕೂಡ ನೀವು ಇದೇ ಥರ ಪ್ರಶ್ನೆಯನ್ನು ಬರಿಬೇಕು. ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಮಕ್ಕಳು ಯಾವ ಊರಿಗೆ ಪ್ರವಾಸ ಹೋದರು? Question mark. ಎರಡನೆಯದು, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತದೆ. ರೈಲುಗಳು ಯಾವುದರ ಮೇಲೆ ಚಲಿಸುತ್ತದೆ? Question mark. ಮೂರನೆಯದು, ಮೇರಿ ನಾಲ್ಕನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ? ಈಗ ಇಲ್ಲಿ ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರವಾಸ. ನನಗೆ ಪ್ರವಾಸ ಹೋಗಲು ತುಂಬ ಇಷ್ಟ. ಸಂಭಾಷಣೆ. ಸ್ನೇಹಿತರು ಸಂಭಾಷಣೆಯಲ್ಲಿ ತೊಡಗಿದರು. ಅದ್ಭುತ. ತಾಜ್ ಮಹಲ್ ಅದ್ಭುತವಾದ ಕಟ್ಟಡ. ನಮಸ್ಕರಿಸು. ನಾನು ಹಿರಿಯರಿಗೆ ನಮಸ್ಕರಿಸುತ್ತೇನೆ. ಈಗ ಸ್ವೀಕೃತ ಪದರೂಪ ಗಮನಿಸಿ. ಸ್ವೀಕೃತ ಎಂದರೆ ಬಳಕೆಯಲ್ಲಿರುವ ಪದ. ಇಲ್ಲಿ ಬಳಕೆ ಬಳಕೆಯಲ್ಲಿರುವ ಪದಗಳನ್ನು ಕೊಟ್ಟಿದ್ದಾರೆ. ನಾನು ಇದನ್ನು ಓದುತ್ತಾ ಹೋಗ್ತೇನೆ, ನೀವು ಗಮನಿಸಿ. Plate, clerk, luggage room, computer, rail, doctor, class, screw, Photo, school, dress, conductor, platform, ticket counter, bag, police, engineer, driver. ಈಗ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಇಲ್ಲಿ ಮಾದರಿ ಅಂದರೆ ಎಕ್ಸಾಂಪಲನ್ನು ಕೊಟ್ಟಿದ್ದಾರೆ. ಇದೇ ತರಹ ಈ ನಾಲ್ಕು ಪದಗಳನ್ನು ಕೂಡ ನಾವು ಬರಿಬೇಕು. ಇಲ್ಲಿ ನೋಡಿ ಮಾದರಿ: ಕೇಳು, ಕೇಳಿಯಾನು, ಕೇಳಿಯಾರು. ಇಲ್ಲಿ ಹೇಳು ಅಂತ ಕೊಟ್ಟಿದ್ದಾರೆ. ಹೇಳು, ಹೇಳಿಯಾನು, ಹೇಳಿಯಾರು. ಹೋಗು, ಹೋಗಿಯಾನು, ಹೋಗಿಯಾರು. ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು. ಮಾದರಿಯಂತೆ ಪದ ಬಳ್ಳಿ ರಚಿಸಿ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಮರ, ರಸ, ಸರ, ರಥ. ಇದೇ ತರಹ ಈ ಪದಗಳನ್ನು ಕೂಡ ಬರಿಬೇಕು. ಇಲ್ಲಿ ಮಾದರಿಯಲ್ಲಿ ನೋಡಿ, ಇಲ್ಲಿ ಮರ ಅಂತ ಒಂದು ಪದ ಕೊಟ್ಟಿದ್ದಾರೆ. ಇಲ್ಲಿ ನಾವು ಲಾಸ್ಟ್ ಅಕ್ಷರ ಇದೆಯಲ್ಲ ರ, ಅದರಿಂದ ಒಂದು ಪದ ಮಾಡಬೇಕು. ರಸ, ಆಮೇಲೆ ಇದು ಲಾಸ್ಟಲ್ಲಿ ಯಾವ್ದು ಬರುತ್ತೆ? ಸ. ಇದೊಂಥರ ಅಂತಾಕ್ಷರಿ ಇದ್ದಂಗೆ ಲಾಸ್ಟ್ ಯಾವ್ದು ಅಕ್ಷರ ಬರುತ್ತೋ ಆ ಅಕ್ಷರದಿಂದ ಬೇರೆ ಪದ ಮಾಡಬೇಕು. ಜನಕ, ಕನಕ, ಕಲಶ, ಶರಧಿ. ವನಜ, ಜಲಜ, ಜನಕ, ಕಮಲ. ಭವನ, ನಯನ, ನಮನ, ನಗರ. ಬಳಕೆ ಚಟುವಟಿಕೆ. ಬಳಕೆ ಚಟುವಟಿಕೆಯಲ್ಲಿ ಇಲ್ಲಿ ನೋಡಿ, ಮೊದಲನೆಯದು, ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನೀವು ಪ್ರವಾಸದಲ್ಲಿ ಯಾವ್ಯಾವ ಸ್ಥಳವನ್ನು ನೋಡಿದ್ದೀರಾ ಅದನ್ನು ಪಟ್ಟಿ ಮಾಡಿ ಇಲ್ಲಿ ಬರಿಬೇಕು. ಇದ ಇದು ನಾನು ಪ್ರವಾಸದಲ್ಲಿ ನೋಡಿದ ಸ್ಥಳಗಳು. ನಾನು ಪ್ರವಾಸದಲ್ಲಿ ನೋಡಿದ ಸ್ಥಳಗಳೆಂದರೆ ಚಿತ್ರದುರ್ಗ ಕೋಟೆ, ಉಡುಪಿ, ಮೈಸೂರು ಪ್ಯಾಲೇಸ್, ಬೆಂಗಳೂರಿನ ಲಾಲ್ಬಾಗ್ ಇತರ. ಎರಡನೆಯದು, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸಿ. ಇದು ನೀವು ಯಾವ್ಯಾವ ವಾಹನವನ್ನು ನೋಡ್ತೀರಾ, ವೆಹಿಕಲ್ಸ್ ನೋಡ್ತೀರಾ, ಅದರ ಚಿತ್ರಗಳನ್ನು, ಪಿಕ್ಚರ್ಸ್ನ ಕಲೆಕ್ಟ್ ಮಾಡಿ ಒಂದು ಬುಕ್ಕಲ್ಲಿ ಪೇಸ್ಟ್ ಮಾಡಬೇಕು. ಓಕೆನಾ? ಈ ಥರ ವಿಮಾನ, motor car, motor cycle, auto rickshaw, ರೈಲುಗಾಡಿ, ಹಡಗು. ಮೂರನೆಯದು, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ನೋಡಿದ ತಕ್ಷಣ ಗೊತ್ತಾಗತ್ತೆ ಈ ವ್ಯಕ್ತಿ ಡಾಕ್ಟರ್, ಈ ವ್ಯಕ್ತಿ ಪೇಷಂಟ್ ಅಂತ. ಇವರ ಇಬ್ಬರ ನಡುವೆ ಏನು ಸಂಭಾಷಣೆ ನಡೆಯುತ್ತಿದೆ ಎಂದು ನಾವು ಊಹಿಸಿ ಬರಿಬೇಕು.
ವೈದ್ಯ, ವೈದ್ಯ ಎಂದರೆ ಡಾಕ್ಟರ್, ರೋಗಿ, ರೋಗಿ ಎಂದರೆ ಪೇಷಂಟ್. ವೈದ್ಯ, ಏನು ತೊಂದರೆಯಾಗಿದೆ ನಿಮಗೆ? ರೋಗಿ, ಡಾಕ್ಟರ್, ತುಂಬ ಹೊಟ್ಟೆ ನೋವು. ವೈದ್ಯ, ಎಷ್ಟು ದಿನದಿಂದ ಹೊಟ್ಟೆ ನೋವು? ರೋಗಿ, ಎರಡು ದಿನದಿಂದ, ಇವತ್ತು ತುಂಬ ಜಾಸ್ತಿ ಆಗಿದೆ. ವೈದ್ಯ, ಸರಿ, ನಾನು ಔಷಧಿ ಬರೆದು ಕೊಡುತ್ತೀನಿ. ರೋಗಿ, ಡಾಕ್ಟರ್, ಊಟದಲ್ಲಿ ಏನು ತಿನ್ನಲಿ? ವೈದ್ಯ, ಎಣ್ಣೆ ಊಟ ಬೇಡ, ಜಾಸ್ತಿ ನೀರು ಕುಡೀರಿ, ಮೊಸರು ಅನ್ನ ತಿನ್ನಿ. ರೋಗಿ, ಓಕೆ ಡಾಕ್ಟರ್. ಎರಡನೆಯದು ಇನ್ನೊಂದು ಚಿತ್ರ ಇದೆ. ಈ ಚಿತ್ರ ನೋಡಿದ ತಕ್ಷಣ ಗೊತ್ತಾಗತ್ತೆ ಇದು ಬಸ್ಸು ಅಂತ. ಇವನು ಕಂಡಕ್ಟರ್. ಇಲ್ಲಿ ಕಂಡಕ್ಟರ್ ಮತ್ತು ಪ್ರಯಾಣಿಕ ಇಬ್ಬರ ಜೊತೆ ಸಂಭಾಷಣೆ ನಡೆಯುತ್ತಿದೆ. ಅದನ್ನು ಕೂಡ ನಾವು ಊಹಿಸಿ ಇಲ್ಲಿ ಬರಿಬೇಕು. ಕಂಡಕ್ಟರ್, ಪ್ರಯಾಣಿಕ, ಪ್ರಯಾಣಿಕ ಎಂದರೆ ಪ್ಯಾಸೆಂಜರ್, ಟ್ರಾವೆಲರ್. ಇಲ್ಲಿ ನೋಡೋಣ. Conductor, ticket ticket. ಪ್ರಯಾಣಿಕ, ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ಯಾವ ಊರಿಗೆ? ಪ್ರಯಾಣಿಕ, ಚಿತ್ರದುರ್ಗಕ್ಕೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ನೂರ ಅರವತ್ತು ರೂಪಾಯಿಗಳು ಕೊಡಿ. ಪ್ರಯಾಣಿಕ, ಸರಿ, ಹಣ ತೆಗೆದುಕೊಳ್ಳಿ. ನಾಲ್ಕನೆಯದು, ಯಾರು ಯಾವ ಮಾತನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸು. ಇಲ್ಲಿ ನೋಡಿ, ಶಿಕ್ಷಕ. ಶಿಕ್ಷಕ ಯಾವ ಮಾತನ್ನು ಹೇಳಿರಬಹುದು? ಶಿಕ್ಷಕ, ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ, ದರ್ಜಿ ಯಾವ ಮಾತನ್ನು ಹೇಳಿರಬಹುದು? ನಿನಗೆ ಅಂಗಿ ಹೊಲಿಯಲು ಎರಡು ಮೀಟರ್ ಬಟ್ಟೆ ಬೇಕು. ರೈತ, ರೈತ ಹೇಳಿದ್ದು ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ಭಿಕ್ಷುಕ, ಭಿಕ್ಷುಕ ಏನಿ ಏನು ಹೇಳಿರಬಹುದು? ಅಮ್ಮ ಭಿಕ್ಷೆ ನೀಡಿ. ಹೂವಾಡಗಿತ್ತಿ, ಮಾರಿಗೆ ಹತ್ತು ರೂಪಾಯಿ. ನಿಮಗೆ ನನ್ನ ವಿಡಿಯೋ ಇಷ್ಟವಾದರೆ ಅದನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.